ಉತ್ತರಕನ್ನಡ ಜಿಲ್ಲೆಯ ಸುಮಾರು 200ಕ್ಕೂ ಅಧಿಕ ಸರ್ಕಾರಿ ಶಾಲೆಗಳು ಸೋರುತ್ತಿದ್ದು, ದುಸ್ಥಿತಿಯಲ್ಲಿರುವ ಶಾಲೆಗಳ ದುರಸ್ತಿಗೆ ಅಗತ್ಯ ಕ್ರಮ ಕೈಗೊಳ್ಳುವಂತೆ ಕುಮಟಾದ ಜನಸಾಮಾನ್ಯರ ಸಮಾಜ ಕಲ್ಯಾಣ ಕೇಂದ್ರವು ಕ್ಷೇತ್ರ ಶಿಕ್ಷಣಾಧಿಕಾರಿಯವರ ಮೂಲಕ ಶಿಕ್ಷಣ ಸಚಿವರಿಗೆ ಮನವಿ ಸಲ್ಲಿಸಿದೆ.
ಕುಮಟಾದ ಕ್ಷೇತ್ರ ಶಿಕ್ಷಣಾಧಿಕಾರಿ ಕಚೇರಿಗೆ ಭೇಟಿ ನೀಡಿದ ಜನಸಾಮಾನ್ಯರ ಸಮಾಜ ಕಲ್ಯಾಣ ಕೇಂದ್ರದ ಪದಾಧಿಕಾರಿಗಳು ಬಿಇಒ ಕಚೇರಿಯ ವ್ಯವಸ್ಥಾಪಕರಾದ ದೇವಿದಾಸ್ ರಾಥೋಡ್ ಮುಖಾಂತರ ಶಿಕ್ಷಣ ಸಚಿವ ಮಧು ಬಂಗಾರಪ್ಪ ಅವರಿಗೆ ಮನವಿ ರವಾನಿಸಿದ್ದಾರೆ. ಉತ್ತರಕನ್ನಡ ಜಿಲ್ಲೆಯಲ್ಲಿರುವ 200ಕ್ಕೂ ಅಧಿಕ ಸರ್ಕಾರಿ ಶಾಲೆಗಳು ಶಿಥಿಲಾವಸ್ಥೆಯಲ್ಲಿದ್ದು, ಮಳೆ ನೀರು ಸೋರುತ್ತಿರುವುದರಿಂದ ಮಕ್ಕಳ ವಿದ್ಯಾಭ್ಯಾಸಕ್ಕೆ ತೊಂದರೆಯಾಗಿದೆ. ಭಾರೀ ಗಾಳಿ ಮಳೆಗೆ ಕೆಲವೆಡೆ ಶಾಲಾ ಮೇಲ್ಛಾವಣಿ ಕುಸಿದು ಹಾನಿಯಾದರೆ, ಇನ್ನು ಕೆಲವೆಡೆ ಶಾಲಾ ಬಿಸಿಯೂಟದ ಕೋಣೆಯಲ್ಲಿಟ್ಟಿದ್ದ ದವಸ ಧಾನ್ಯಗಳಿಗೆ ಮಳೆ ನೀರು ತಗುಲಿ ಕೆಟ್ಟು ಹೋಗುವಂತಾಗಿದೆ. ಅಲ್ಲದೆ ಶಿಥಿಲಾವಸ್ಥೆಯಲ್ಲಿರುವ ಶಾಲಾ ಕಟ್ಟಡಗಳು ಕುಸಿದು ಏನಾದರೂ ಭಯಂಕರ ದುರಂತ ಸಂಭವಿಸುವ ಮೊದಲು ಶಿಕ್ಷಣ ಸಚಿವರು ಈ ಬಗ್ಗೆ ಲಕ್ಷ್ಯ ವಹಿಸಿ ಸೂಕ್ತ ಅನುದಾನ ಬಿಡುಗಡೆಗೊಳಿಸಿ ಶಿಥಿಲಾವಸ್ಥೆಯಲ್ಲಿರುವ ಎಲ್ಲಾ ಶಾಲೆಗಳ ದುರಸ್ತಿಗೆ ಅಗತ್ಯ ಕ್ರಮ ವಹಿಸಬೇಕು. ಇಲ್ಲವಾದರೆ ಮುಂದೇನಾದರೂ ಶಾಲೆಯಲ್ಲಿ ಅವಘಡ ಸಂಭವಿಸಿದರೆ ಅದಕ್ಕೆ ಶಿಕ್ಷಣ ಇಲಾಖೆಯೇ ಹೊಣೆಗಾರರಾಗಬೇಕಾಗುತ್ತದೆ ಎಂದು ಮನವಿಯಲ್ಲಿ ಎಚ್ಚರಿಸಲಾಗಿದೆ.
ನಮ್ಮ ಜಿಲ್ಲೆಯಲ್ಲಿ ಪ್ರಾಥಮಿಕ ಶಾಲೆಗಳು ಎಲ್ಲ ಒಂದು ಕುಸಿದು ಬೀಳ್ತಾ ಇದೆ. ಕುಸಿದು ಬೀಳ್ಕೊಂಡು ಮತ್ತೆ ನೀರು ಬರೋದು, ಮತ್ತು ನಿಮ್ಮ ಆಹಾರ ಧಾನ್ಯಗಳೆಲ್ಲ ಎಲ್ಲ ನೀರು ಬರೋದು, ಈ ಥರ ಭಾಳ ಆಗ್ತಾ ಇದೆ. ಪತ್ರಿಕೆಗಳು ವರದಿ ಮಾಡಿದ್ದಾರೆ, 200ಕ್ಕೂ ಹೆಚ್ಚು ಶಾಲೆಗಳು ಇವತ್ತು ದುಸ್ಥಿತಿ ಮಾಡಬೇಕು. ಮತ್ತು ಏನೊಂದು ಕಡೆ ಎಲ್ಲ ಒಂದು ಶಾಲೆ ಮಕ್ಕಳು ಕುಳಿತುಕೊಳ್ಳಿ ಸಹ ಆಗ್ತಾ ಇಲ್ಲ, ನೀರು ಬರೋದು ಈ ಥರ ಆಗ್ತಾ ಇದೆ. ಇವತ್ತು ಸನ್ಮಾನ್ಯ ನಮ್ಮ ಶಿಕ್ಷಣ ಸಚಿವರು ಮಧು ಬಂಗಾರಪ್ಪನವರು ಇವತ್ತು ತಿರುಗಿ ಬರ್ತಾ ಇದ್ದಾರೆ. ಹಾಗಾಗಿ ನಾವು ಇವತ್ತೊಂದು ಶಿಕ್ಷಣಾಧಿಕಾರಿ ಮುಖಾಂತರ ಒಂದು ಮನವಿ ಕೊಡ್ತಾ ಇದ್ದೇವೆ. ಮತ್ತು ಇದನ್ನು ನಾವು ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಾದ ಶ್ರೀ ಸನ್ಮಾನ್ಯ ಮಂಕಾಳ ವೈದ್ಯರವರು ಸಹ ನಾವು ಇದನ್ನು ಕೊಡ್ತಾ ಇದ್ದೇವೆ. ಯಾಕಂದ್ರೆ ಇದನ್ನು ಅವ್ರಿಗೊಂದು ಮನವರಿಕೆ ಮಾಡಬೇಕು. ಈಗ ಅಂತೂ ಮಳೆ ಆರ್ಭಟ ಜಾಸ್ತಿ ಆಗಿದೆ. ಆದಷ್ಟು ಶೀಘ್ರದಲ್ಲೇ ಇದಕ್ಕೆ ನೀವು ಒಂದು ಅನುದಾನ ಬಿಡುಗಡೆ ಮಾಡಿ, ಮತ್ತು ಅನುದಾನ ಬಿಡುಗಡೆ ಮಾಡೋಕ್ಕಿಂತ ಮುಂಚೆ ನೀವು ಯಾವ್ದಾದ್ರು ಒಂದು ಫಂಡ್ ಇದ್ದರೆ ಅದನ್ನು ನೀವು ಆದಷ್ಟು ಶೀಘ್ರದಲ್ಲೇ ಬಿಡುಗಡೆ ಮಾಡಿ ಅದನ್ನು ನೀವು ಈ ನಮ್ಮ ಶಾಲೆಗಳ ರಿಪೇರಿ ಒಂದು ಈ ಕಾರ್ಯ ಕೈಗೊಳ್ಳಬೇಕಂದು ನಾನು ಒಂದು ಮನವಿ ಮಾಡ್ತೇನೆ.
ಮನವಿ ಸಲ್ಲಿಕೆಯಲ್ಲಿ ಜನಸಾಮಾನ್ಯರ ಸಮಾಜ ಕಲ್ಯಾಣ ಕೇಂದ್ರದ ಅಧ್ಯಕ್ಷ ಆಗ್ನೆಲ್ ರೋಡ್ರಿಗ್ಸ್, ಸಾಮಾಜಿಕ ಕಾರ್ಯಕರ್ತ ಸುಧಾಕರ್ ನಾಯ್ಕ್, ಗಣೇಶ್ ಹೆಗಡೆ, ದೇವಿದಾಸ್ ಹಳ್ಳೇರ್, ತ್ಯಾಗರಾಜ್ ಮುಕ್ರಿ, ಈಶ್ವರ ನಾಯ್ಕ್, ಬಿಜಿ ನಾಯ್ಕ್ ಇತರರು ಇದ್ದರು. Canara Plus News, Kumta.